ಈ ವಿಡಿಯೋದಲ್ಲಿ ನಾನು ಕಮಲದ ಗಿಡಕ್ಕೆ ಗೊಬ್ಬರ ಹಾಕೋದು ಹಾಗೆ ಕ್ಲೀನಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸು ನಿಮಗೆ ಮೊದಲೇ ಬರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ಗೆ ಲೈಕ್ ಮಾಡೋದ್ರಿಂದ ನನಗೆ ಮತ್ತಷ್ಟು ವಿಡಿಯೋ ಮಾಡಬೇಕು ಅಂತ ಒಂಥರ ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಇದನ್ನ ಶೇರ್ ಮಾಡಿ. ಯಾರ ಮನೇಲಿ ವಾಟರ್ ಲಿಲ್ಲಿ ಗಿಡ ಇರುತ್ತೆ ಅಂದರೆ ಹೊಸದಾಗಿ ಮಾಡಿರ್ತಾರಲ್ಲ, ಅವ್ರಿಗೆ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇರೋರಿಗೆ ಇದನ್ನು ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ ಟಬ್ನಲ್ಲಿ ಇರುವಂತಹ ನೀರನ್ನೆಲ್ಲ ಹೊರಗಡೆ ತೆಗಿತಾ ಇದ್ದೀನಿ. ನಾವಿದನ್ನು ಯಾವಾಗಲೂ ಹೀಗೆ ಕ್ಲೀನ್ ಮಾಡಬೇಕು ಅಂತ ಏನೂ ಇಲ್ಲ. ತುಂಬ ನೀರು ಗಲೀಜಾಗಿರುತ್ತಲ್ವ, ಆ ಟೈಮ್ನಲ್ಲಿ ನಾವು ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ. ನಾನು ಟಬ್ನಲ್ಲಿರೋ ಎಲ್ಲ ನೀರನ್ನು ಕೂಡ ತೆಗಿತಾ ಇದ್ದೀನಿ ಇವಾಗ. ಗಾರ್ಡನ್ ಮಾಡೋದಕ್ಕೆ ನನಗೆ ತುಂಬ ಇಷ್ಟ, ಆದರೆ ನಮ್ಮ ಹತ್ರ ಟೈಮ್ ಇಲ್ಲ ಮಾಡೋದಕ್ಕೆ ಅಂತ ಹೇಳೋರೆಲ್ಲ ಇದ್ದಾರಲ್ಲ, ಅವರೆಲ್ಲ ಈ ರೀತಿಯಾದಂಥ ಗಾರ್ಡನ್ನ ಮಾಡಿ. ಇದಕ್ಕೆ ಹೆಚ್ಚಿನ ಕೆಲಸ ಏನೂ ಮಾಡಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಡೈಲಿ ಡೈಲಿ ನೀರು ಹಾಕು ಅಂತ ಕೇಳೋದಿಲ್ಲ ಅದು, ಅಥವಾ ಡೈಲಿ ಡೈಲಿ ನನಗೆ ಕ್ಲೀನ್ ಮಾಡು ಅಂತಲೂ ಅದು ಕೇಳೋದಿಲ್ಲ. ನಾವು ಒಂದು ಹದಿನೈದು ದಿನಕ್ಕೊಂದ್ಸರಿ ಗೊಬ್ಬರನೂ ಏನಾದರೂ ಕೊಟ್ಟರೆ ಪ್ರತಿದಿನ ಹೂ ಬಿಡುತ್ತೆ. ಹಾಗೆಯೇ ಕ್ಲೀನ್ ಕೂಡ ಅಷ್ಟೇ, ಅದರಲ್ಲಿ ಪಾಚಿ ಎಲ್ಲ ಆಗಿರುತ್ತಲ್ಲ, ಆ ಟೈಮ್ನಲ್ಲಿ ಕ್ಲೀನ್ ಮಾಡಿದರೆ ಸಾಕಾಗತ್ತೆ. ನೋಡಿ, ಇವಾಗ ನಾನು ಇಲ್ಲಿ ಒಣಗಿರುವಂತಹ ಎಲೆನ ತಕ್ಕೊಳ್ತಾ ಇದ್ದೀನಿ. ಹಾಗೆ ಈ ರೀತಿಯಾಗಿ ಪಾಚಿ ಕಟ್ಟಿರುತ್ತೆ, ಆ ಪಾಚಿನ ಕೂಡ ತಕ್ಕೊಳ್ತಾ ಇದ್ದೀನಿ. ಪಾಚಿ ಏನು ಹದಿನೈದು ಇಪ್ಪತ್ತು ದಿನಕ್ಕೆಲ್ಲ ಕಟ್ಟಲ್ಲ, ನಿಮ್ಗೆ ಜಾಸ್ತಿ ಪಾಚಿ ಆಗಿರುತ್ತಲ್ವ ಆ ಟೈಮ್ನಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಳಿ. ನಂದು ಆ ಗಿಡದಲ್ಲಿ ಅಷ್ಟೊಂದು ಪಾಚಿ ಇಲ್ಲ, ಪಾಚಿ ಕಟ್ಟೋದು ಕಡಿಮೆನೇ. ಏಕೆಂದರೆ ನಾವು ಯಾವಾಗಲಂದರೆ ಯಾವಾಗ ಹಾಗೆ ನೀರಿರ್ತಾನೆ ಪಾಚಿನ ತೆಗೆದುಬಿಡ್ತೀವಿ. ಮತ್ತು ಈ ರೀತಿ ಮೊಗ್ಗು ಆಗಿದೆ ಅಂದರೆ ಹೂ ಬಿಟ್ಟು ಅದು ಮೊಗ್ಗಾಗುತ್ತೆ, ಅದು ನಮಗೆ ಗೊತ್ತಾಗುತ್ತೆ. ಹೂ ಬಿಡಬೇಕಾದ್ರೆ ಅದು ಬೇರೆ ರೀತಿಯಲ್ಲಿ ಕೆಳಗಡೆ ಸೈಡಿಂದ ಮೇಲ್ಗಡೆ ಬರುತ್ತೆ. ಹೂ ಬಿಟ್ಟಾಗಿರಬೇಕಾದ್ರೆ ಅದು ಫುಲ್ ಅಡಿಭಾಗಕ್ಕೆ ಹೋಗುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ. ಅದು ಫಸ್ಟ್ ಫಸ್ಟಿಗೆ ಗೊತ್ತಾಗಿಲ್ಲ ಅಂದರೂ ಕೊನೆ ಕೊನೆಯದಾಗಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅದು ಯಾವ ರೀತಿಯಾಗಿ ಕಟ್ ನಾವು ಮಾಡಬೇಕು ಅನ್ನೋದನ್ನು. ಅಂದರೆ ಇವಾಗ ಹೂ ಬಿಟ್ಟು ಮೊಗ್ಗಾಗಿ ಅದು ಗಡ್ಡೆ ಟೈಪ್ನಲ್ಲಿ ಆಗಿರುತ್ತೆ, ಅದನ್ನೆಲ್ಲ ನಾನು ಕಟ್ ಮಾಡಿ ತೆಗ್ದು ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಅದು ಅದರಲ್ಲೇ ಒಡೆದು ಬಿಟ್ಟು ನೀರೆಲ್ಲ ಗಲೀಜಾಗುತ್ತೆ. ಕೆಲವು ಟೈಮ್ ಅದರಲ್ಲೇ ತುಂಬ ಮರಿಗಳು ಹುಟ್ಕೊಳ್ಳುತ್ತೆ. ಒಂದು ಲೆಕ್ಕಕ್ಕೆ ಮರಿ ಹುಟ್ಟಿದರೆ ನಮಗೆ ಒಳ್ಳೆಯದೇ.
ಹಾಗೆಯೇ ಇವಾಗ ಅದರಲ್ಲಿರುವಂತಹ ಆ ಪಾಚಿ ಎಲ್ಲ ಚೆನ್ನಾಗಿ ತಕ್ಕೊಂಬಿಡೋಣ. ಈ ಪಾಚಿ ಎಲ್ಲ ಇದರಲ್ಲಿ ಜಾಸ್ತಿ ಹಾಕಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ, ನಾವು ಇವಾಗ ಗಿಡಕ್ಕೆಲ್ಲ ಗೊಬ್ಬರ ಕೊಡ್ತೀವಲ್ವ, ಆ ಗಿಡಕ್ಕೆ ಕೊಟ್ಟಿರೋ ಗೊಬ್ಬರ ಎಲ್ಲ ಅದೇ ಎಳ್ಕೊಳ್ಳೋಕೆ ಶುರು ಮಾಡುತ್ತೆ. ಆವಾಗ ನಮ್ಮ ಗಿಡಕ್ಕೆ, ನಮ್ಮ ವಾಟರ್ ಲಿಲ್ಲಿ ಗಿಡಕ್ಕೆ ಗೊಬ್ಬರ ಕಮ್ಮಿ ಆಗುತ್ತಲ್ವ, ಅದಕ್ಕೆ ನಾವು ಹೀಗೆ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಈಗ ಪಾಚಿ, ಒಣಗಿರೋ ಎಲೆ ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾವು ಗೊಬ್ಬರ ಕೊಡೋದನ್ನು ನೋಡೋಣ. ನಾನಿಲ್ಲಿ ಡಿ ಎ ಪಿನ ತೊಗೊಂಡಿದ್ದೀನಿ. ಡಿ ಎ ಪಿನ ಒಂದು ಪೇಪರ್ನಲ್ಲಿ ಹಾಕಿಬಿಟ್ಟು ಮುದ್ದೆ ಮಾಡಿಬಿಟ್ಟು ಇಡಬೇಕಾಗತ್ತೆ. ಇದು ಜಾಸ್ತಿ ಕೂಡ ಹಾಕಬಾರ್ದು ಡಿ ಎ ಪಿನ. ಜಾಸ್ತಿ ಕೂಡ ಹಾಕಿದರೆ ಏನಾಗುತ್ತೆ ಅಂದರೆ ಗಿಡ ಕ್ರಮೇಣ ಹಾಳಾಗ್ತಾ ಬರುತ್ತೆ, ಗೊಬ್ಬರ ಜಾಸ್ತಿ ಆಗಿಬಿಟ್ಟು. ಒಂದು ಏಳೆಂಟು ಏಳೆಂಟು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಬೇಕಾದರೂ ನೀವು ಡಿ ಎ ಪಿನ ಹಾಕ್ಕೊಬೋದು, ಆದರೆ ಡಿ ಎ ಪಿ ಹಾಕೋದು ನಮಗೆ ಸರಿಯಾಗಿ ಗೊತ್ತಿರಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಪೇಪರ್ನಲ್ಲೇ ನೀವು ಹಾಕಿಬಿಟ್ಟು ಹಾಕಿ. ಅಕಸ್ಮಾತ್ ಗಿಡದ ಮೇಲೆ ಅಥವಾ ಬೇರಿಗೆ ಡೈರೆಕ್ಟಾಗಿ ತಾಗಿದರೆ ಡಿ ಎ ಪಿ ಗಿಡ ಸತ್ತೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಪೇಪರ್ನಲ್ಲಿ ಹಾಕಿ ನಾವು ಡಿ ಎ ಪಿನ ಕೊಡೋದ್ರಿಂದ ಕ್ರಮೇಣ ಗಿಡಕ್ಕೆ ಹೋಗ್ತಾ ಬರುತ್ತೆ, ಅಂದರೆ ಸ್ವಲ್ಪ ಸ್ವಲ್ಪನೇ ಹೋಗ್ತಾ ಬರುತ್ತೆ. ನೀವು ವಾಟರ್ ನಿಮ್ಮ ವಾಟರ್ ಲಿಲಿ ಗಿಡದಲ್ಲಿ ಮೀನೇನಾದರೂ ಇದ್ದರೆ ಆ ಮೀನನ್ನು ಸಪ್ರೇಟಾಗಿ ತೆಗೆದ್ಬಿಟ್ಟು ಡಿ ಎ ಪಿನ ಕೊಡಿ, ಇಲ್ಲ ಅಂದರೆ ಮೀನುಗಳು ಸತ್ತೋಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇವಾಗ ಎಲ್ಲ ಪೇಪರ್ಗಳಿಗೂ ಈ ರೀತಿಯಾಗಿ ನಾನು ಡಿ ಎ ಪಿ ಹಾಕಿದ್ದಾಗಿದೆ. ಈ ರೀತಿಯಾಗಿ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಪೊಟ್ಟಣ ಬೇಕಾದರೂ ಕಟ್ಕೊಬೋದು, ಆದರೆ ಪೊಟ್ಟಣ ಕಟ್ತಾ ಕೂರೋಕ್ಕೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಡ್ಚೋದು, ಉಂಡೆ ಕಟ್ಟೋದು, ಹಾಕೋದು. ನಮ್ಮ ಪೇಪರ್ ಬಾಲ್ಗಳು ಇವಾಗ ರೆಡಿಯಾಗಿದೆ, ಅಂದರೆ ಗೊಬ್ಬರ ಕೊಟ್ಟಿರೋದು. ನಾನು ಅಷ್ಟು ಗಿಡದ್ದು ನಿಮಗೆ ತೋರಿಸ್ತಾ ಇಲ್ಲ, ಕೇವಲ ಒಂದೇ ಗಿಡ ತೋರಿಸ್ತಾ ಇದ್ದೀನಿ ಕ್ಲೀನ್ ಮಾಡ್ತಾ ಇರೋದನ್ನ. ನಾವು ಈ ರೀತಿಯಾಗಿ ಸೈಡಲ್ಲಿ ಹಾಕಬೇಕು, ಸೈಡ್ನಲ್ಲಿ ಹಾಕಬೇಕು. ಯಾಕೆ ಅಂದರೆ ಮಧ್ಯದಲ್ಲಿ ಗಿಡದ ಪಕ್ಕದಲ್ಲೇ ಹಾಕೋದಕ್ಕೆ ಹೋಗಬೇಡಿ. ಗಿಡದ ಪಕ್ಕದಲ್ಲೇ ಹಾಕೋದ್ರಿಂದ ಗಿಡ ಹಾಳಾಗುತ್ತೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗಿಡದ ಪಕ್ಕದಲ್ಲಿ ಹಾಕೋದಕ್ಕೆ ಹೋಗಬೇಡಿ. ಯಾವುದೇ ಗಿಡಕ್ಕೆ ಗೊಬ್ಬರ ಹಾಕೋದಾದರೂ ನೀವು ಅಷ್ಟೇ ಗಿಡದ ಪಕ್ಕದಲ್ಲಿ ಗೊಬ್ಬರನ ಹಾಕಬೇಡಿ. ನೀರಲ್ಲಿರೋದೆಲ್ಲ ಹೊರಗಡೆ ನೆಲದ ಮೇಲೆ ಇರೋದಕ್ಕಾದರೂ ಅಷ್ಟೇ ಗಿಡದ ಪಕ್ಕದಲ್ಲೇ ನೀವು ಹಾಕೋದಕ್ಕೆ ಹೋಗಬಾರ್ದು ಗೊಬ್ಬರನ. ಈಗ ನಾವು ನೀರು ಬಿಟ್ಕೊಬೇಕು. ನೀರು ಬಿಟ್ಕೊಬೇಕಾದ್ರೆ ನಾವು ಈ ರೀತಿಯಾಗಿ ಏನಾದರೂ ಪೈಪಿಗೆ ಅಡ್ಡ ಇಟ್ಕೊಂಡು ನೀರು ಬಿಡಬೇಕು. ನಾನಿಲ್ಲಿ ಒಂದು ಬಾಕ್ಸನ್ನು ಕಟ್ ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ಅದಕ್ಕೆ ಸಣ್ಣ ಸಣ್ಣದಾಗಿ ಹೋಲ್ ಮಾಡ್ಕೊಂಡಿದ್ದೀನಿ, ಅದನ್ನೇ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಅದನ್ನು ಅಡ್ಡ ಹಾಕ್ಕೊಂಬಿಟ್ಟು ಅದಕ್ಕೆ ನಾನು ನೀರು ಬಿಡ್ತಾಯಿದ್ದೀನಿ. ಇದು ಯಾವ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತೀವಿ ಅಂತ ಅಂದರೆ, ನೀರು ಒಂದೇ ಕಡೆ ಬಿದ್ದು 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 ಹೋಲಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಮತ್ತು ಜಾಸ್ತಿ ಮಣ್ಣು ಕೂಡ ಎದ್ದು ಬರುತ್ತೆ. ಮಣ್ಣು ಕೂಡ ಎದ್ದು ಬಂದರೆ ಅದೆಲ್ಲ ಬಂದ್ಕೊಂಡು ಹೊಸದಾಗಿ ಬರ್ತಾ ಇರೋಂತಹ ಎಲೆಗಳ ಮೇಲೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಮಣ್ಣನ್ನು ಈ ರೀತಿಯಾಗಿ ಎಬ್ಬಿಸ್ಬಾರ್ದು. ಏನಾದರೂ ಅಡ್ಡ ಇಟ್ಕೊಂಡ್ಬಿಟ್ಟು ಈ ರೀತಿ ನೀರನ್ನು ಹಾಕಬೇಕು. ನೀರನ್ನು ಹಾಗೆ ಹಾಕಿ ಅದು ತುಂಬಿದ ತಕ್ಷಣ ಹಾಗೆ ಬಿಡಬಾರ್ದು. ಒಂದು ಸಲ ಚೆನ್ನಾಗಿ ಓವರ್ಫ್ಲೋ ಮಾಡಿ ಬಿಡಬೇಕು. ಆವಾಗ ಅಲ್ಲಿ ಮೇಲ್ ಮೇಲ್ಗಡೆ ಬಂದಿರುವಂತಹ ಕಸ ಎಲ್ಲ ಇದೆಯಲ್ಲ, ಅದೆಲ್ಲ ಹೊರಗಡೆ ಹೋಗಿ ಬೀಳುತ್ತೆ. ನೋಡಿದ್ರಲ್ಲ, ಇದುವರೆಗೂ ನಾನು ಹಾಕಿರೋ ವೀಡಿಯೋಸು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆಯೇ ವೀಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನನ್ನ ಚಾನಲ್ಗೆ ಇದುವರೆಗೂ ನೀವು ಸಪೋರ್ಟ್ ಮಾಡ್ತೀರಾ, ನನಗೆ ತುಂಬಾ ಖುಷಿಯಾಗಿದೆ. ನೀವೆಲ್ಲ ಸಪೋರ್ಟ್ ಮಾಡಿ ನಾನು ಆರುನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದ್ದೀನಿ. Thank you, thank you so much. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾ ಬನ್ನಿ. ನಾನು ಹೆಚ್ಚು ಹೆಚ್ಚಿಗೆ ವೀಡಿಯೋನ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ love you all, bye bye. ಮತ್ತೆ ಸಿಗೋಣ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ.